ನಗರದ ಹೊರವಲಯ ಬೆಂಗಳೂರು ರಸ್ತೆ ಬಳಿ ಇರುವ ಹೆಚ್.ಕೆ.ಎಸ್. ಇಂಟರ್ ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರ ಶುಕ್ರವಾರದಂದು ಮಧ್ಯಾಹ್ನ ಮೂರು ಗಂಟೆಗೆ ಹದಿಮೂರನೇ ವರ್ಷದ ವಾರ್ಷಿಕ ಸಂಸ್ಕಾರ ಎರಡು ಸಾವಿರದ ಇಪ್ಪತ್ಮೂರು ಕಾರ್ಯಕ್ರಮ ಜರುಗಲಿದೆ ಎಂದು ಶಾಲೆಯ ಕಾರ್ಯದರ್ಶಿಗಳಾದ ಎಚ್ಎಸ್ ಪ್ರಶಾಂತ್ ಗೌಡ ತಿಳಿಸಿದರು. ತಮ್ಮ ಶಾಲೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಂಸ್ಕಾರ ಎರಡು ಸಾವಿರದ ಇಪ್ಪತ್ಮೂರರ ಮುಖ್ಯ ಅತಿಥಿಗಳಾಗಿ ಕನ್ನಡದ ಕಲಾರಸಿಕ ಪೋಷಕ ಪಾತ್ರಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ದೊಡ್ಡಣ್ಣ, ಅರಣ್ಯ ಇಲಾಖೆಯ ದಕ್ಷ ಅಧಿಕಾರಿಗಳಾದ ಮೈಸೂರಿನ ಕೆಎನ್ ಬಸವರಾಜು ಹಾಗೂ ಇತರರು ಭಾಗವಹಿಸಲಿದ್ದಾರೆ. ಸಂಸ್ಕಾರ ಎರಡು ಸಾವಿರದ ಇಪ್ಪತ್ಮೂರು ಭಾರತೀಯ ಪರಂಪರೆ, ಸಾಂಸ್ಕೃತಿಕ ವೈಭವ, ಆಚಾರ ವಿಚಾರಗಳು, ರೂಢಿ ಸಂಪ್ರದಾಯಗಳು, ನಮ್ಮ ಕರ್ತವ್ಯ ಮಾರ್ಗ ಮತ್ತು ದೇಸಿ ವಿಶೇಷತೆಗಳ ಸಮ್ಮಿಲನದ ವೇದಿಕೆಯಾಗಿದೆ ಎಂದರು. ಎಚ್ಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಶ್ರೀಮತಿ ಕೋಮಲಾ ಸುರೇಶ್, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಶಾಸಕರಾದ ಎಚ್ಕೆ ಸುರೇಶ್ ಹಾಗೂ ಶಾಲೆಯ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಶಿವಕುಮಾರ್ ಸೇರಿ ಈ ವಿಭಿನ್ನ ರೀತಿಯ ಸಂಸ್ಕಾರ ಎರಡು ಸಾವಿರದ ಇಪ್ಪತ್ಮೂರರ ಹದಿಮೂರನೇ ಶಾಲಾ ವಾರ್ಷಿಕೋತ್ಸವಕ್ಕೆ ಸಾರ್ವಜನಿಕರೆಲ್ಲರಿಗೂ ಪ್ರೀತಿಯ ಆಹ್ವಾನ ಕೊಡಲಾಗಿದೆ ಎಂದು ಹೇಳಿದರು.
ಇರುವಂತ ಸಾವಿರ ಮಕ್ಕಳು, ಒಂಬೈನೂರ ಎಂಬತ್ತು ಮಕ್ಕಳು ಸಹ, ಪ್ರತಿಯೊಂದು ಮಕ್ಕಳು ಸಹ ಪಾರ್ಟಿಸಿಪೇಟ್ ಮಾಡ್ತಿರುವಂತ ಫಂಕ್ಷನ್. ಅದರಲ್ಲಿ ಒಂದು ಡೌಟ್ ಸಹ ಬೇಡ. ಹಾಗಾಗಿ ಎಲ್ಲರೂ ಸಹ ನಮ್ಮ ಹಾಸನ ಜಿಲ್ಲೆಯ ಜನತೆ ಇರ್ಬೋದು, ಮಾಧ್ಯಮ ಮಿತ್ರರಿರ್ಬೋದು, ಈ ಫಂಕ್ಷನ್ ಅನ್ನ ಬಂದು ಯಶಸ್ವಿ ಮಾಡಬೇಕು. ಅದೇ ರೀತಿ ಫಂಕ್ಷನ್ಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಾಸನ ಜಿಲ್ಲೆಯವರೇ ಆದಂತಹ ಶ್ರೀ ಕೆ ದೊಡ್ಡಣ್ಣನವರು, ಕರ್ನಾಟಕ ಚಲನಚಿತ್ರದ ಪ್ರಖ್ಯಾತ ನಟರು ಮತ್ತೆ ಹೆಮ್ಮೆಯ ವಾಗ್ಮಿಗಳು, ತುಂಬಾ ಅತ್ಯುನ್ನತ ಕುಟುಂಬದ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಸಮಾಜದ ಬಗ್ಗೆ ಇರ್ಬೋದು, ಅತ್ಯುನ್ನತವಾದ ವಿಚಾರಗಳನ್ನು ಹೊಂದಿರುವಂತಹ ದೊಡ್ಡಣ್ಣವರು ಬರ್ತಾ ಇದ್ದಾರೆ. ಅದೇ ರೀತಿ ಶ್ರೀಯುತ K N Basavaraju sir, I F S, ಜಿಲ್ಲಾ ಅರಣ್ಯ ಸಂಸ ಸಂರಕ್ಷಣಾ ಅಧಿಕಾರಿ ಮೈಸೂರು ಸಹ ಮಕ್ಕಳಿಗೆ ಮತ್ತು ಪೋಷಕರಿಗೆ ಉನ್ನತವಾದ ಹೇಗೆ ಶಿಕ್ಷಣ ಮತ್ತು ಈ ಸಮಾಜಕ್ಕೆ ಯಾವ ರೀತಿಯಾದ ಕೊಡುಗೆಗಳನ್ನು ಕೊಡಬೇಕು ಅನ್ನೋದನ್ನ ಹೇಳಲಿಕ್ಕೆ ಇರ್ತಾರೆ. ಅದೇ ರೀತಿ ಇಲ್ಲಿ ಬರೀ ಒಂದು ಪ್ರೋಗ್ರಾಮ್ ಕಲ್ಚರಲ್ ಇವೆಂಟ್ ಮಾತ್ರ ಅಲ್ಲ, ನಮ್ಮ ಮಕ್ಕಳು ವರ್ಷಾನುಗಟ್ಲೆಯಿಂದ ಸತತವಾಗಿ ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಇರ್ಬೋದು, ಅಕಾಡೆಮಿಕ್ಸ್ ಇರ್ಬೋದು, ಎಲ್ಲಾ ರೀತಿಯಲ್ಲೂ ಸಾಧನೆಗಳನ್ನು ಮಾಡಿರ್ತಾರೆ. ಒಬ್ರು ಮಕ್ಕಳು ಒಂದಲ್ಲ ಎರಡಲ್ಲ, ಮೂರರಿಂದ ನಾಲ್ಕು ಟ್ರೋಫಿಗಳ ತನಕ ಸಂಪಾದಿಸಿದ್ದಾರೆ. ಅದನ್ನೆಲ್ಲ ಕೊಡುವಂತ ಕಾರ್ಯಕ್ರಮ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇಲ್ಲಿ ಇರುತ್ತೆ. ಹಾಗಾಗಿ ಎಲ್ಲ ನನ್ನ ಮತ್ತೊಮ್ಮೆ ನನ್ನ ಮಾಧ್ಯಮ ಮಿತ್ರರು, ಹಾಸನಕ್ಕೆ ನಮ್ಮ ಶಾಲೆ ಹೆಮ್ಮೆ ಅಂದ್ರೆ ತಪ್ಪಾಗಲ್ಲ ಅನ್ಕೋತೀನಿ ಅಲ್ವಾ? ಯಾಕೆಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟು ವಿಸ್ತೀರ್ಣದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇಂದ ಹಿಡಿದು ಇಂಡೋರ್ ಸ್ಟೇಡಿಯಂ ಇಂದ ಹಿಡಿದು turf pitch, K S C A affiliation ಅಲ್ಲಿ ಟರ್ಫ್ ಪಿಚ್ ಮತ್ತೆ ಅತ್ಯುನ್ನತವಾದ ವರ್ಲ್ಡ್ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್, ಹಾಸ್ಟೆಲ್ ಎಲ್ಲವೂ ಸಹ ನಮ್ಮ ಹಾಸನ ಜಿಲ್ಲೆಯ ಮಕ್ಕಳಿಗಾಗ್ಲಿ ಕರ್ನಾಟಕಕ್ಕೆ ಒಂದು ಹಾಸನ ಜಿಲ್ಲೆ ವಿದ್ಯಾಕ್ಷೇತ್ರವಾಗಬೇಕೆನ್ನೋ ಆಸೆಯಲ್ಲಿ ಈ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಹುಲ್ಲಳ್ಳಿ ಸುರೇಶ್ ಅಣ್ಣವರು ಇದನ್ನ ಸ್ಥಾಪನೆ ಮಾಡಿ ಉನ್ನತ ಮಟ್ಟಕ್ಕೆ ಇದನ್ನ ತಗೊಂಡೋಗ್ಬೇಕು ಅನ್ನೋ ಬ- ಆ, ಬೃಹತ್ ಆಸೆಯಿಂದ ಇದ್ದಾರೆ.